ಇವನು ಬಂದು ನಮ್ಮನ್ನ ಏ ಕ್ವಚನ್ದಲ್ಲಿ ಮಾತಾಡ್ತಾನ ಯಾಕೆ ಕೊಬ್ಬ ನಿನ್ಗೆ ಗೌರವ ನಿಮ್ ಎಲ್ ಎ ಆಗಿರೋ ನೀನು ನಾವ್ ಎಂ ಎಲ್ ಎಲ್ಲ ವಯಸ್ಸಲ್ಲಿ ಬೇರೆ ಚಿಕ್ಕವ್ರು ನಾವು ಬಂದಿ ಏ ಕ್ವಚನ್ದಲ್ಲಿ ಅವನು ಇವನು ನಮ್ಮ ವಂಶ ನಮ್ಮ ಅಂತನ ಮಾತಾಡ್ತೀಯ ನಿಂದ ಏನಂತ ಗೊತ್ತಾನೇ ನೀನ್ ಮಾಡಿರೋದು ಎಲ್ ಎ ಮಾಡಿದ್ ನನಗೆ ಜನ ಮಾಲೋರ್ ಜನ ಮಾಲೂರಿಗೋಸ್ಕರ ಓಟ್ ಮಾಡಿದ್ದಿನ ನೀನು ಬರೋ ಬರೀ ಆರ್ನೂರೇ ಓಟ್ ಮಾಲೂರು ಅಭಿವೃದ್ಧಿ ಅಂತ ಹೇಳಿ ಯೋಚನೆ ಮಾಡಿದ್ರೆ ನಿನ್ಗೆ ಆರ್ನೂರು ಓಟ್ ಮೇಲೆ ಜಾಸ್ತಿ ಬಿಡಲ್ಲ ದುರಂಕಾರವಾಗಿ ನಾನು ನಿಮ್ಮ ತಂಟೆ ಬಂದಿದ್ದ ಕೋರ್ಟ್ ಕೇಸ್ ಹಾಕಿದ್ದೇ ತಪ್ಪು ನಿನಗೆ ಜೋರಾಗಿ ಮಾತಾಡೋದು ಅವರೇ ಹುಚ್ಚಂತೆ ನಾವು ನಮ್ಗೆ ಹುಚ್ಚಿರ್ದಂತೆ ನೀನು ನೀನಗುಚ್ಚಿರೋದ ನಂಜೇಗೌಡ ನಮ್ಮ ಕಾರ್ಯಕರ್ತರಿಗೆ ಹುಚ್ಚಿದಂತ ಕರೆಕ್ಟು ನಮ್ಮ ಕಾರ್ಯಕರ್ತರಿಗೆ ನಾನೇ ಪವನ್ ಕಲ್ಯಾಣ ನಮ್ಮ ಹುಡುಗರಿಗೆ ಹೇಳ್ತಾರ ನಿನ್ನ ಎಂ ಎಲ್ ಎ ಮಾಡಿ ಏನ್ ಮಾಡಿದ್ದೇನೆ ನೀನು ಮಾಲೂರು ನಮ್ಮ ಮಾಲೂರ ಸುಳ್ಳೆ ಹಾಕೊಂಡು ದುಡ್ಡು ಮಾಡೋಕ್ಕೆ ಒಂದಿನ ನೀನು ಎಂಎಲ್ ಎನು ರಾಜಕೀಯಕ್ಕೆ ನೀನು ಮಾಲೂರು ಬೈ ಒಂದಿನ ಯೋಚನೆ ಮಾಡ್ದಾನಲ್ಲ ಮಾಲೂರು ಜನ ನಮ್ ಮಾಲೂರು ನಾನ್ ಲೋಕಲ್ ಅಂತೀಯ ಹೊಸ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕ್ಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ರಿಗ ಸಿ ಡಬಲ್ ನೈನ್ ಕೊಟ್ಟಿರೋದು ಕೆಲಸ ವಸೂಲಿ ವಸೂಲಿ ಮಾಡಿ ಇಡೀ ಪಂಚಾಯತಿ ಸಿಸ್ಟಮ್ ಹಾಳು ಮಾಡಿಕ್ಕಿದ್ಯಾ ಅವ್ರ ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ ಸಬ್ ಬಂದು ಇಡಿತಾರ ಜನಗಳಿಗೆ ತಾಲೂಕು ಆಫೀಸ್ ಏನ್ ಮಾಡಿಕ್ಕಿದ್ಯಾ ನಂಜ ಬೇಡ ಈಗ ಮಾತಾಡ್ಬೇಕಲ್ಲ ನಿನ್ಗೆ ಖುಷಿ ಕಿಕ್ ನಿನ್ಗೆ ಒಬ್ಬರು ನಾರ ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟು ರಾತ್ರಿ ಬಿಡೋದು ಉತ್ತರ ಕುಮಾರ್ ಮಲ್ಗದಂಗೆ ಇವಾಗ ಮಲ್ಗಪ್ಪ ಕಿಕ್ ಕೊಡ್ತೀನಿ ದಿನಾ ಹಿಂಗೆ ಮಾತಾಡ್ತೀನಿ ಮಾತಾಡ್ಸ ಇನ್ನೂರ ಇಪ್ಪತ್ನಾಲ್ಕ ಜನ ಎಂ ಎಲ್ ಎಲ್ಲ ನಂಬರ್ ತಗೊಂಡು ನಾನು ಮಾತಾಡೋದ್ ಎಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ ನಿನ್ ಕೆಲ್ಸ ಆಗ್ಬೋದಾ ಲೈವ್ ಬಿಡ್ರಪ್ಪ ಲೈವ್ ಆಗ ಒಂದು ದಿನ ನಾನು ಸೋಷಿಯಲ್ ಮೀಡಿಯಾ ಬರೋನಲ್ಲ ಲೈವ್ ಬಿಡ್ರಿ ದಿನ ಹೇಳ್ತೀನಿ ಒಂದು ಶೇವಿಂಗ್ ಬ್ಲೇಡ್ ತಗೊಂಡ್ಬಿಡು ಬಾಡಿಸ್ಕೊಂಡಿ ಜಾಗನ ಲೈವ್ ಬಿಟ್ಬಿಡ ಇದು ನೀನು ಕೆಲಸ ಒಂದು ದಿನ ನಾನೂರು ಬಾಯಿ ಯೋಚನೆ ಮಾಡಿಲ್ಲ ನೀನ್ ಲೈ ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ತಿಯಾ ದುರಾಂಕರನ್ನ ಏನ್ ಮಾಡ್ತೇನೆ ನೀನು ಅದ್ಯಾರ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ತಂದು ಕೆಲಸಗಳು ಹಾಕ್ಸಂತೆ ಹಾಕ್ಸು ನೀವ್ ಅಪ್ಪನ್ ಕೊಟ್ಟಿದ್ರೆ ಯಾರ ಹಂಗ ಹಾಕ್ಸ್ತಿ ಹಾಕ್ಸಿ ಕೆಲಸ ಇಲ್ಲಿ ಒಬ್ಬ ಕಾರ್ಯಕರ್ತ ಬಿಟ್ರೆ ಅಮಿತ್ ಶಾ ತನ್ಕ ಹೋಗ್ತದೆ ಉಚಾರ ನೀವೇನೋ ದೂಡ್ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ಗಳು ಅವ್ರ ಮೇಲೆ ಬಿಡ್ತದೆ ಪೊಲೀಸ್ ಡಿಪಾರ್ಟ್ಮೆಂಟ್ ನ ನೀವ್ ಮಾಡ ಅಲ್ಕಾ ಕೆಲ್ಸಕ್ಕೆ ಉಪಯೋಗಿಸಿಕೊಳ್ತಾ ಇದೆಯಾ ಅಡ್ಡಾ ಸೆಂಟ್ರ್ ಇವತ್ತೇ ಹೋಗ್ತಿರ ಎಸ್ ಪಿ ಅವ್ರ ಹತ್ರ ಮಾತಾಡ್ತೀನಿ ಐಜಿ ಹತ್ರ ಮಾತಾಡ್ತೀನಿ ನೀನ್ ಎಂ ಎಲ್ ಎ ಆಗಿ ಒಂದು ದಿನ ಕೂಡ ನಾಯಕಿಲ್ಲ ಏನೋ ಹಣೆ ಬರ ಮಾಡಿಬಿಟ್ಟವ್ರ ಎಂ ಎಲ್ ಎ ಜನಗಳು ನಾವು ಅವ್ರ ಅವ್ರ ಬಗ್ಗೆ ಮಾತಾಡಾಗಿಲ್ಲ ಆ ಮಟ್ಟಕ್ಕೆ ತಂದಿಟ್ಟಿದ್ದೀವಿ ಮಾತ್ರ ನಮ್ಮ ಒಂದು ದಿನ ಏಳು ವರ್ಷ ಆಗಿದೆ ಅವನು ಹುಷಿ ಹಾಕ್ಬಿಟ್ಟು ಇರ್ತಿಲ್ಲ ನಾವು ನಮ್ಮ ನನ್ನ ಎಂ ಎಲ್ ಎ ನೀನ್ ಮಾಡಿದ್ಯಾ ನನ್ನ ನನ್ನ ನೀನ್ ಕರ್ಕಂಬಂದ ನೀನು ಮೂತಿಗಷ್ಟು ಕೊನೆಗೆ ಬಂದು ಸೇರ್ಕಂಡು ಆ ಶೆಟ್ಟರ್ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿ ಕೊನೆ ತನಕ ಎಲೆಕ್ಷನ್ ಮಾಡ್ಲಿಲ್ಲ ಅವನು ನಮಗೆ ಹೂ ಪಟಾಕಿಗೆ ದುಡ್ಡಿ ಬಂದ ನೀನು ಎಲ್ಲಾ ನಮ್ಗಾರಿ ಪಾಪ ನಮ್ಮ ಕ್ಷೇತ್ರ ರಾಮಕೃಷ್ಣ ಆಗ್ಬೋದು ಬನೇಳ್ ಇವರೆಲ್ಲ ಹಿರಿ ಸಾಕ್ಷಿ ಅವ್ರ ಕೈಯಲ್ಲಿ ಹೇಳ್ ಕಲ್ಸಾನೆ ಏನೇಕ ಮೂನಾ ಪಟಾಕಿ ನೀನ್ ನನ್ನ ಎಂ ಎಲ್ ಜಿಲ್ಲಾ ಪಂಚಾಯತ್ ಸೋತಿ ನಾಲ್ಕು ದಿನ ಗೇಟ್ ಬ್ಯಾಗ್ ಹಾಕಿ ಮತ ಇದಂಗಳ ಕೃಷ್ಣ ಮುಚ್ಚಾಗಿದ್ದ ಮತ ಇದ ದ್ವೇಷ ಬೇಡ ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಬ್ಕೊಂಡು ಏನೋ ಕೇಸುಗಳು ಹಾಕ್ಬಿಡ್ತಾರಂತೆ ಎಲ್ಲ ಮೇಲೆ ಅವ್ನ ಕಿರಣ್ ಮೇಲೆ ಯೂ ಯುವ ಮೋರ್ಚಾ ಅಧ್ಯಕ್ಷನವನ ಹುಷಾರು ತಿಳ್ಕ ಅವನ ಮೇಲೆ ಹಾಕಿಸ್ತೀಯ ನೀನು ನಿನ್ ಮಗನ ಕೈ ಮೆಸೇಜ್ ಮಾಡಿಸ್ತೀಯ ಮಾಡಿಸ್ ಇವತ್ತೇ ಅಮಿತ್ ಶಾ ಅವ್ರು ಬರಿತೀವಿ ನಿನ್ ಕಾಲಾಗಿ ನೀನ್ ಮಾಡ ನಮ್ ಕಾಯ್ಲಾಗಿ ನಾ ಮಾಡ್ತೀವಿ ನೀನು ಮಾಡ್ತಾ ಇರೋ ಅಂತ ಕೆಲಸ ಒಂದೊಂದಲ್ಲ ಇಡೀ ಮಾಲೂರ್ನ ಹಾಳು ಮಾಡಿಕ್ಕಿದ್ಯಾ ಮಾಲೂರಲ್ಲಿ ತಲೆ ಮುಟ್ಟಿಸ್ಕೊಂಡು ಹೋಗಬೇಕು ಮಾಲೂರ್ ಅಂದ್ರೆ ಕರ್ನಾಟಕ ಕರಪ್ಷನ್ ಎದು ದೇಶಕ್ಕೆ కర్ణాటక దా ఫస్ట్ మాలో